ಇನ್ಯಾರಿಗೋ ಏನೋ ಬೇಜಾರಾಯಿತು, ಇನ್ನೇನೋ ನಮಗೆ ಸಮಾಧಾನ ಇಲ್ಲ. ಯಾವ ಕೆಲಸಗಳಿಗೋಸ್ಕರ ನಾವು ಎಷ್ಟೋ ವರ್ಷಗಳ ಸಮಯವನ್ನು, ಶಕ್ತಿಯನ್ನು ಖರ್ಚು ಮಾಡ್ತೀವೋ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತಿಲ್ವಂತೆ, ಅಂಥಂಥ ಕಾರ್ಯಗಳೇ ನಮಗೆ ನಿಜವಾದಂಥ ಸಾರ್ಥಕ್ಯ ಭಾವವನ್ನು ತಂದುಕೊಡ್ಲಿಲ್ಲ. ಆಯಿತು, ನನ್ನ ಜೀವನದಲ್ಲಿ ಇನ್ನೆಲ್ಲ ಮುಗೀತು, ಇನ್ನೇನು ನಾನು ಮಾಡಬೇಕಾಗಿಲ್ಲ ಅನ್ನುವಂಥ ಸ್ಥಿತಿನ ತಂದುಕೊಡ್ಲಿಲ್ಲ. ಇದನ್ನು ಆಲೋಚನೆ ಮಾಡಬೇಕು. ಹಾಗೆಯೇ ಸಾರ್ಥಕ್ಯ ಭಾವವನ್ನು ತಂದುಕೊಡುವಂಥ ವಿಚಾರ ಯಾವುದು, ಅದನ್ನೇ ಆಲೋಚನೆ ಮಾಡಬೇಕು. ನಮ್ಮ ಬದುಕು ಸಾರ್ಥಕ ಆಗೋದು ಹೇಗೆ, ಏನನ್ನು ಮಾಡಿದಾಗ ನಮ್ಮ ಬದುಕು ಸಾರ್ಥಕ ಆಗುತ್ತೆ? ಇದೆಲ್ಲವೂ ಒಂದೊಂದು ಹಂತದಲ್ಲಿ ಹೌದು. ವಿದ್ಯಾರ್ಥಿ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿದ್ರೆ ಅಷ್ಟು ವಿದ್ಯಾರ್ಥಿ ಜೀವನವನ್ನು, ಆ ಅವಧಿಯನ್ನು ಸಾರ್ಥಕವಾಗಿ ಕಳೆದಿದ್ದಾನೆ, ಕಳೆದಿದ್ದಾಳೆ. ಗೃಹಸ್ಥ ಜೀವನದ ಜವಾಬ್ದಾರಿಗಳನ್ನು ಸರಿಯಾಗಿ ನಿರ್ವಹಿಸಿದ್ರೆ ಅಷ್ಟರ ಮಟ್ಟಿಗೆ ಅಷ್ಟೇನೆ, ಆದರೆ ಅದು ಪೂರ್ಣ ಬದುಕಿಗೆ ಅನ್ವಯ ಆಗುವುದಿಲ್ಲ. ಸಾಮಾನ್ಯವಾಗಿ ನಮ್ಮ ಮನಸ್ಸು ನೋಡಿ, ಈಗ ಒಂದು ನೀವು ಒಂದು ಅಂಗಡಿಗೆ ಹೋಗ್ತೀರಿ, ಹಣ್ಣು ತೆಗೆದುಕೋಬೇಕು, ತರಕಾರಿ ತೆಗೆದುಕೊಳ್ಬೇಕು, ಏನು ಮಾಡ್ತೀವಿ? ತುಂಬ ಚೆನ್ನಾಗಿರೋದನ್ನು ಆಯ್ಕೆ ಮಾಡ್ಕೊಳ್ತೀವಿ, ಹೌದಲ್ವಾ? ನೋಡೋಕ್ಕೂ ಎಲ್ಲ ಚೆನ್ನಾಗಿರಬೇಕು, ಹುಳ ಇರಬಾರ್ದು, ಸರಿಯಾಗಿರ್ಬೇಕು, ಎಲ್ಲೂ ನಜ್ಜು ಬಜ್ಜಾಗಿರಬಾರ್ದು ಅಂತ ಆಯ್ಕೆ ಮಾಡಿಕೊಂಡು ಅದನ್ನು ಆರಿಸ್ಕೊಳ್ತೀವಿ. See, we we seek perfection in everything outside us. ನಮ್ಮ ಹೊರಗಡೆ ಇರುವಂಥ ಪ್ರತಿಯೊಂದು ವಸ್ತುವಿನಲ್ಲಿ ಒಂದು ಪರಿಪೂರ್ಣತೆಯನ್ನು ಹುಡುಕುವಂಥ ಪ್ರಯತ್ನ ಮಾಡ್ತೀವಿ. ಬಟ್ಟೆ ಚೆನ್ನಾಗಿ ಬಣ್ಣ ಇರಬೇಕು, ಒಳ್ಳೆ ಡಿಸೈನ್ ಇರಬೇಕು. ಅಂಗಡಿಗೆ ಹೋದಾಗ ಯಾವ್ದು ಬೇಕೋ ಆರಿಸ್ತೀವ? ಹೆಣ್ಮಕ್ಳು ಸೀರೆ ತರಕ್ಕೆ ಹೋದರೆ ತುಂಬ ಸಮಯ ತೆಗೆದುಕೊಳ್ತೇನೆ, ತಮಾಷೆ ಮಾಡ್ತಾ ಇರ್ತಾರೆ. ಏಕೆ? ಏನೋ ಮನಸ್ಸಿಗೆ ಸಂತೃಪ್ತಿ ಕೊಡುವಂಥ ಬಣ್ಣ, ಅದೇನೋ ಅದೇ ಬಗೆಯ ಡಿಸೈನು ಎಲ್ಲ ಇರಬೇಕು ಅಂತ.